ಜೀವನದಲ್ಲಿ ಉಪವಾಸ ಹಾಗೂ ಪೂಜೆ ಪುನಸ್ಕಾರಗಳಿಗೆ ಯಾಕೆ ಒತ್ತು ನೀಡಬೇಕು? ಸನಾತನ ಧರ್ಮದಲ್ಲಿ ಸರ್ವ ಮಾನವರ ಪಾತ್ರವೇನು? ಒಂದು ವೇಳೆ ಧರ್ಮಕ್ಕೆ ತದ್ವಿರುದ್ಧವಾಗಿ ನಡೆದರೆ ಬದುಕಿನಲ್ಲಿ ಬಂದೊದಗುವ ಸಮಸ್ಯೆಗಳಿಗೆ, ಪಾಪಗಳಿಗೆ ನಾವು ಹೇಗೆ ನೇರ ಹೊಣೆಯಾಗ್ತೇವೆ ಎಂಬುದರ ಅರಿವಿನ ಜ್ಞಾನದ ಅನುಗ್ರಹ ಭಾಷಣವನ್ನು ನೀಡಿದರು.
ಆದ್ದರಿಂದ ಇದರಲ್ಲಿ ಹೇಳಿದಂತಹ ಪ್ರತಿಯೊಂದು ಆಚರಣೆಗೂ ಒಂದು ಕಾರಣ ಅನ್ನುವುದು, ವಿಶೇಷವಾದಂತಹ ಒಂದು ಕಾರಣ ಇದ್ದೇ ಇರುತ್ತೆ. ಆ ಕಾರಣ ಈಗ ನಮಗೆ ಅರ್ಥ ಆಗದೇ ಇರ್ಬೋದು. ನಾ ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ಅದಕ್ಕೆ ಏನು ಕಾರಣ ಅನ್ನುವುದು ನಮಗೆ ಇವಾಗ ಅರ್ಥ ಆಗದೇ ಇರ್ಬೋದು, ಆದರೆ ಅದಕ್ಕೊಂದು ಕಾರಣ ಅನ್ನೋದಿದ್ದೇ ಇರುತ್ತೆ. ಈಗ ಅರ್ಥ ಆಗದೇ ಇರ್ಬೋದು, ಈಗ ನಮಗೆ ಗೊತ್ತಿಲ್ಲದೆ ಇರ್ಬೋದು, ಅಥವಾ ಒಂದು ವೇಳೆ ಅದನ್ನು ಹೇಳಕ್ಕೆ ಹೋದರೆ ಅದನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿನೂ ನಮಗಿಲ್ಲದೆ ಇರ್ಬೋದು. ಈಗ ಅರ್ಥ ಮಾಡಿಕೊಳ್ಳುವ ಶಕ್ತಿನೂ ಕೆಲವೊಂದು ವಿಚಾರಗಳಲ್ಲಿ ನಮಗಿರುವುದಿಲ್ಲ. ಆದರೆ ಅದರ ಹಿಂದೆ ಒಂದು ತಾತ್ಪರ್ಯ, ಅದರ ಹಿಂದೆ ಒಂದು ಕಾರಣ ಅನ್ನೋದು ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಆದ್ದರಿಂದ ಕೇವಲ ಲೌಕಿಕವಾದಂತಹ ಜೀವನವನ್ನು ಮಾತ್ರ ಮಾಡದೆ ಅದರ ಜೊತೆಗೆ ಈ ಧಾರ್ಮಿಕವಾದಂತಹ ಜೀವನವನ್ನು ಸಹ ಪ್ರತಿಯೊಬ್ಬ ಮನುಷ್ಯನೂ ಸಹ ಚೆನ್ನಾಗಿ ಮಾಡಬೇಕು. ಇದನ್ನು ಮುಖ್ಯವಾಗಿ ಇದನ್ನು ಮಾಡಬೇಕು. ಲೌಕಿಕವಾದಂತಹ ಜೀವನವೂ ಬೇಕು ಮತ್ತು ಧಾರ್ಮಿಕವಾದಂತಹ ಜೀವನವೂ ಮುಖ್ಯವಾಗಿ ಬೇಕು. ಇದು ಅತ್ಯಂತ ಮುಖ್ಯವಾದದ್ದು. ಆದ್ದರಿಂದ ಈ ಒಂದು ನಮ್ಮ ಸನಾತನ ಧರ್ಮ, ನಮ್ಮ ಆಚಾರಗಳು, ಇದರ ಬಗ್ಗೆ ಸರಿಯಾಗಿ ಚೆನ್ನಾಗಿ ತಿಳ್ಕೊಂಡು ಜೀವನವನ್ನು ಚೆನ್ನಾಗಿ ನಡೆಸಿ ಕೃತಾರ್ಥರಾಗಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಇಲ್ಲಿ ಹೇಳಬಯಸ್ತಾ ಇದ್ದೇವೆ. ವಿಶೇಷವಾಗಿ ನಾವು ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು ಅನ್ನುವಂತಹ ಸಂಕಲ್ಪವನ್ನು ದೃಢವಾಗಿ ಮನಸ್ಸಲ್ಲೊಂದು ಸಂಕಲ್ಪವನ್ನು ಮಾಡಿಕೊಂಡು ಶುರು ಮಾಡಿದರೆ ಅದಕ್ಕೆ ಬೇಕಾದಂತಹ ಎಲ್ಲ ವಾತಾವರಣವನ್ನು ಎಲ್ಲವುದನ್ನು, ಅಂದರೆ ಆ ಸಂಕಲ್ಪ ಅಷ್ಟು ಶುದ್ಧವಾಗಿರಬೇಕು ಮತ್ತು ಅಷ್ಟು ದೃಢವಾಗಿಯೂ ಇರಬೇಕು. ಆ ದೃಢವಾದ ಮತ್ತು ಶುದ್ಧವಾದ ಸಂಕಲ್ಪ ಮನಸ್ಸಿನಲ್ಲಿ ಇಟ್ಟುಕೊಂಡು, ಆ ಸಂಕಲ್ಪವು ನಮ್ಮ ಮನಸ್ಸಿನಲ್ಲಿದ್ದರೆ ಅದರಿಂದ ಒಂದು ಕೆಲಸವನ್ನು ನಾವು ಪ್ರಾರಂಭ ಮಾಡಿದರೆ ಖಂಡಿತವಾಗಿಯೂ ಅದಕ್ಕೆ ಬೇಕಾದಂತಹ ಪ್ರತಿಯೊಂದನ್ನು ಭಗವಂತ ಯಾವುದೋ ಒಂದು ರೂಪದಲ್ಲಿ ನಮಗೆ ಬರುವ ಹಾಗೆ ಮಾಡೇ ಮಾಡ್ತಾನೆ. ಅದು ಯಾವ ರೂಪದಲ್ಲಿ ಮಾಡ್ತಾನೆ ಅದು ಹೇಳೋಕ್ಕಾಗೋದಿಲ್ಲ, ಅದು ಭಗವಂತನಿಗೆ ಮಾತ್ರ ಗೊತ್ತು, ಅದು ಕೊಡತಕ್ಕಂತಹ ಭಗವಂತನಿಗೆ ಮಾತ್ರವೇ ಗೊತ್ತು. ಆದರೆ ಖಂಡಿತವಾಗಿಯೂ ಭಗವಂತ ಅನುಗ್ರಹ ಮಾಡೇ ಮಾಡ್ತಾನೆ. ಅದಕ್ಕೆ ಬೇಕಾದಂತಹ ಒಂದು ವಾತಾವರಣವನ್ನು ಭಗವಂತ ನಮಗೆ ಕೊಡ್ತಾನೆ. ಆದ್ದರಿಂದ ಈ ರೀತಿಯಾದಂತಹ ಒಂದು ಆಚರಣೆ ಇವುಗಳಲ್ಲಿ ಈ ಧಾರ್ಮಿಕವಾದಂತಹ ಜೀವನದಲ್ಲಿ ನಾವು ಹೆಚ್ಚಿನ ಒಂದು ಅವಧಾನವನ್ನು ಕೊಡಬೇಕು. ನಾವು ಸಹ ಆ ಮಾರ್ಗದಲ್ಲಿರಬೇಕು. ನಮ್ಮ ಮಕ್ಕಳಿಗೂ ಸಹ ಇದನ್ನು ಚೆನ್ನಾಗಿ ಹೇಳಿಕೊಡಬೇಕು. ಈ ಒಂದು ಸಂಸ್ಕಾರಗಳು ಇವುಗಳ ಬಗ್ಗೆ ಮಕ್ಕಳಿಗೆ ಈಗಾಗಲೇ ಇಲ್ಲಿ ಶಿಬಿರವೂ ಸಹ ನಡೀತಾ ಇದೆ. ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ. ಈ ಒಂದು ಶಿಬಿರದಲ್ಲಿ ಬೇರೆ ಬೇರೆ ಕಡೆಗಳಿಂದ ಬಂದಿರತಕ್ಕಂತಹ ಅನೇಕ ಜನ ಮಕ್ಕಳಿಗೆ ಈ ಒಂದು ವಿಶೇಷವಾದಂತಹ ವಿಷಯಗಳನ್ನು, ನಮ್ಮ ಒಂದು ಸಂಸ್ಕಾರ ಮತ್ತು ಅನೇಕ ಸ್ತೋತ್ರಗಳು, ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಮತ್ತು ಶಂಕರಾಚಾರ್ಯರು ಉಪದೇಶ ಮಾಡಿರ್ತಕ್ಕಂತಹ ಅನೇಕ ವಿಷಯಗಳು. ಶಂಕರಾಚಾರ್ಯರು ಎಷ್ಟೋ ವಿಷಯಗಳನ್ನು ಉಪದೇಶ ಮಾಡಿದ್ದಾರೆ. ಬರೀ ಯಾರೋ ಒಂದಿಷ್ಟು ಜನರಿಗೆ, ಇಲ್ಲಿರುವಂತಹ ಜನರಿಗೋ ಅಥವಾ ಈ ಪಕ್ಕದೂರಿನಲ್ಲಿರ್ತಕ್ಕಂತಹ ಜನರಿಗೋ ಅಥವಾ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಇರುವಂತಹ ಜನರಿಗೋ ಅವರು ಉಪದೇಶ ಮಾಡಲಿಲ್ಲ. ಇಡೀ ಪ್ರಪಂಚದಲ್ಲಿ ಎಲ್ಲರಿಗೂ ಬೇಕಾದಂತಹ ಉಪದೇಶಗಳನ್ನು ಅವರು ಮಾಡಿದ್ದಾರೆ. ನಿಜವಾಗಲೂ ಯಾವುದು ನಮಗೆ ಬೇಕೋ ಅದನ್ನು ಅವರು ಉಪದೇಶ ಮಾಡಿದ್ದಾರೆ. ಆ ಎಲ್ಲವುದನ್ನು ಉಪದೇಶ ಮಾಡಿದ್ದಾರೆ ಅಂತಂದರೆ ಏನು? ನಿಜವಾಗಲೂ ಮನುಷ್ಯನಿಗೆ ಏನು ಬೇಕಾಗಿದೆಯೋ ಅದನ್ನು ಅವರು ಉಪದೇಶ ಮಾಡಿದ್ದಾರೆ. ಅದು ಒಂದು ಇದ್ದು ಬಿಟ್ಟರೆ ಮತ್ತು ಇನ್ಯಾವುದು ಇದು ಬೇರೆ ಇದ್ದಿದ್ದರೂ ಇಲ್ಲದೆ ಹೋದರೂ ನಡೆಯುತ್ತೆ. ಆ ರೀತಿಯಂತಹ ವಿಚಾರಗಳನ್ನು ಶಂಕರಾಚಾರ್ಯರು ಉಪದೇಶ ಮಾಡಿದ್ದಾರೆ. ಆದ್ದರಿಂದ ಅಂತಹ ಒಂದು ವಿಚಾರಗಳು. ಆದರೆ ಏನಾಗುತ್ತೆ ಅಂತಂದರೆ, ಅವರು ಸಂಸ್ಕೃತ ಭಾಷೆಯಲ್ಲಿ ಉಪದೇಶ ಮಾಡಿದ್ದಾರೆ. ಆಗಿನ ಕಾಲದಲ್ಲಿ ಎಲ್ಲ ಕಡೆ ಪ್ರಸಿದ್ಧವಾಗಿ ಸಂಸ್ಕೃತ ಭಾಷೆ ಇತ್ತಾದ್ದರಿಂದ ಸಂಸ್ಕೃತದಲ್ಲಿ ಅವರು ಎಲ್ಲ ವಿಷಯಗಳನ್ನು ಉಪದೇಶ ಮಾಡಿದ್ದಾರೆ. ಆದರೆ ಈಗಿನ ಕಾಲದಲ್ಲಿ ಇರುವವರಿಗೆ ಆ ಸಂಸ್ಕೃತ ಭಾಷೆ ಅಷ್ಟು ಗೊತ್ತಿಲ್ಲವಾದ್ದರಿಂದ, ಹೆಚ್ಚು ಜನರಿಗೆ ಸಂಸ್ಕೃತ ಭಾಷೆ ಗೊತ್ತಿಲ್ಲವಾದ್ದರಿಂದ ಆ ಗ್ರಂಥಗಳಲ್ಲಿ ಅವರು ಏನು ಅಮೂಲ್ಯವಾದಂತಹ ವಿಷಯಗಳನ್ನು ಹೇಳಿದ್ದಾರೋ ಅದನ್ನು ತಿಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಆದರೆ ಅದೇ ಸಂಸ್ಕೃತ ಭಾಷೆಯಲ್ಲಿ ಬೇರೆ ಭಾಷೆ ಈಗ ಪ್ರಸಿದ್ಧವಾಗಿ ಬಂದಿದ್ದರಿಂದ ಆ ಭಾಷೆಯವರು ಸಂಸ್ಕೃತವನ್ನು ಒಂದು ಕಾಲದಲ್ಲಿ ಸಂಸ್ಕೃತವನ್ನು ಕಲಿತುಕೊಂಡು ನಮ್ಮ ಪುರಾಣಗಳಲ್ಲಿ ಅಥವಾ ಶಂಕರಾಚಾರ್ಯರು ಮಾಡಿದಂತಹ ಉಪದೇಶಗಳಲ್ಲಿ ಇರುವಂತಹ ಅಮೂಲ್ಯವಾದ ವಿಷಯಗಳನ್ನಿಟ್ಟುಕೊಂಡು ಅವರು ತಮ್ಮ ತಮ್ಮ ಭಾಷೆಗಳಲ್ಲಿ, ಈ ಭಾಷೆಯಲ್ಲಿ ಈಗ ಪ್ರಸಿದ್ಧವಾಗಿರುವಂತಹ ಆಂಗ್ಲ ಭಾಷೆ ಇತ್ಯಾದಿ ಭಾಷೆಗಳಲ್ಲಿ ಅವರು ಪುಸ್ತಕಗಳನ್ನು ರಚನೆ ಮಾಡಿದ್ದಾರೆ. ಅದನ್ನು ಈಗ ತುಂಬ ಜನ ಆಗ ಪುಸ್ತಕಗಳನ್ನು ಈಗಿನವರು ಓದ್ತಾ ಇದ್ದಾರೆ. ಆದರೆ ಅದರೊಳಗೊಂದು ಸಮಸ್ಯೆ ಏನಿದೆ ಅಂತಂದರೆ, ಈಗಿರುವಂತಹ ಈ ಆಂಗ್ಲ ಭಾಷೆಯ ಪುಸ್ತಕಗಳಲ್ಲಿ ಅಂದರೆ ಇಲ್ಲಿರ್ತಕ್ಕಂತಹ ವಿಷಯಗಳನ್ನು ತಗೊಂಡು ಯಾರು ಅವರವರ ಭಾಷೆಗಳಲ್ಲಿ ಪುಸ್ತಕಗಳನ್ನು ಬರೆದಿದ್ದಾರೋ ಆ ಭಾಷೆಗಳಲ್ಲಿರತಕ್ಕಂತಹ ಪುಸ್ತಕಗಳಲ್ಲಿ ಕೆಲವರು ಸ್ಪಷ್ಟವಾಗಿ ಬರೀತಾರೆ, ಈ ಒಂದು ವಿಷಯವನ್ನು ನಾವು ಇಂತಹ ಪುರಾಣದಿಂದ ತಗೊಂಡಿದ್ದೇವೆ ಅಥವಾ ಇಂತಹ ಉಪದೇಶ ಶಂಕರಾಚಾರ್ಯರು ಇಂತಹ ಗ್ರಂಥದಿಂದ ತಗೊಂಡು ನಾವು ಉಲ್ಲೇಖ ಮಾಡ್ತಾ ಇದ್ದೇವೆ ಅಂತ ಕೆಲವರು ಹೇಳ್ತಾರೆ. ಆದರೆ ಕೆಲವರು ಏನು ಮಾಡ್ತಾರೆ ಅಂತ ಹಾಗೆ ಹೇಳಕ್ಕೆ ಹೋಗೋದಿಲ್ಲ. ತಾನೇ ಇದನ್ನು ಹೊಸದಾಗಿ ಸ್ವತಃ ಇದನ್ನು ಕಂಡುಹಿಡಿದ್ದೀನಿ, ಇದು ನನ್ನ ಉಪಜ್ಞ, ನಾನೇ ಕಂಡುಹಿಡಿದು ಇದನ್ನು ಹೇಳ್ತಾ ಇದ್ದೀನಿ ಅನ್ನೋ ಹಾಗೆ ಹೇಳ್ತಾರೆ. ಆಗೇನಾಗುತ್ತೆ ಅಂದರೆ, ನೋಡಿದವನಿಗೆ ಇವನೇ ಈ ವಿಷಯವನ್ನು ಮೊದಲನೇ ಸಲ ಈ ವಿಷಯವನ್ನು ಹೇಳ್ತಾ ಇರುವುದು ಇವನೇ ಅಂಥೇಳಿ ಎಲ್ರಿಗೂ ಸಹ ಅನಿಸುತ್ತೆ. ನೋಡಿದವರೆಲ್ಲರಿಗೂ ಓ ಇದೇ ಇಂಥ ಇಂಥ ಮಹಾಪುರುಷ ಇವನೇ ಈ ವಿಷಯವನ್ನು ಉಪದೇಶ ಮಾಡಿದ್ದು ಅಂತ ಕೆಲವರು ತಿಳ್ಕೊಂಡಿರ್ತಾರೆ. ಆದರೆ ವಾಸ್ತವವಾಗಿ ಅದರ ಮೂಲವನ್ನು ನಾವು ಹುಡುಕಿದರೆ ಎಲ್ಲೋ ನಮ್ಮವರು ಮಹರ್ಷಿಗಳೋ ಅಥವಾ ಶಂಕರಾಚಾರ್ಯರೋ ಎಲ್ಲೋ ಒಂದು ಕಡೆ ಅದನ್ನು ಹೇಳಿರ್ತಾರೆ. ಅದನ್ನು ಇವನು ಹೇಳದೆ ಬರೀ ತನ್ನ ಭಾಷೆಯಲ್ಲಿ, ಅಂದರೆ ಯಾವ ಭಾಷೆಯಲ್ಲಿ ಪುಸ್ತಕ ಬರೆದ್ರೆ ಅದು ಹೆಚ್ಚು ಜನರಿಗೆ ತಲುಪುತ್ತೋ ಆ ಒಂದು ಭಾಷೆಯಲ್ಲಿ ಪುಸ್ತಕವನ್ನು ಬರೆದು ಆ ಪುಸ್ತಕದಲ್ಲಿ ಅವರ ಹೆಸರನ್ನು ಮೂಲವನ್ನು ಸಹ ಉಲ್ಲೇಖ ಮಾಡದೆ ತಾನೇ ಸ್ವತಃ ಇದನ್ನು ಕಂಡುಹಿಡಿದ ಹಾಗೆ ಅದನ್ನು ಪ್ರಚಾರ ಮಾಡಿದಾಗ ಏನಾಗುತ್ತೆ ಅಂತಂದರೆ, ತುಂಬ ಜನರಿಗೆ ಇದು ಈ ಒಂದು ವಿಷಯವನ್ನು ಇವನೇ ಹೇಳಿದ್ದು ಅಂತ ತುಂಬ ಜನರಿಗೆ ಅಂತಹ ಒಂದು ಭ್ರಾಂತಿ ಬರುತ್ತೆ. ನಮ್ಮದರಲ್ಲಿ ಇಂತಹ ಒಂದು ವಿಷಯವೇ ಇಲ್ಲ, ಅದನ್ನು ಅವನು ಹೇಳಿದ್ದಾನೆ. ಇಲ್ಲಿಂದ ನಮ್ಮಲ್ಲೇ ಇರತಕ್ಕಂತಹ ಒಂದು ಸಂಪತ್ತಿನಿಂದ ನಾವು ಈ ವಿಷಯವನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತಿರ್ಬೇಕಾದರೆ ಇಲ್ಲಿಂದ ತಿಳ್ಕೊಳ್ಳದೆ ಬೇರೆ ಎಲ್ಲಿಗೋ ಹೋಗಿ ಇನ್ನೆಲ್ಲಿಂದಲೋ ತಂದ್ಕೊಂಡು ಇದೇ ವಿಷಯವನ್ನು ಅವನು ಹೇಳಿದರೆ ಅವನಿಂದ ನಾವು ಪುಸ್ತಕ ತಂದ್ಕೊಂಡು ಅದನ್ನು ನಾವು ಓದಿಕೊಂಡು ಅವನು ಈ ವಿಷಯವನ್ನು ಹೇಳ್ತಾ ಇದ್ದಾನೆ ಅಂಥೇಳಿ ಪ್ರಚಾರ ಮಾಡ್ತಾ ಆ ಒಂದು ಭ್ರಾಂತಿಯಲ್ಲಿದ್ದೀವಿ ಅಂತಂದರೆ ಅದು ಎಷ್ಟು ದುಸ್ಥಿತಿ ಅಂತ ಅದರ ಬಗ್ಗೆ ನಾವು ಹೇಳೋಕ್ಕೆ ಆಗೋದಿಲ್ಲ. ಈ ರೀತಿಯಂತಹ ಒಂದು ದುಸ್ಥಿತಿ ಅಂದರೆ ಅದಕ್ಕೆ ಹೇಳಿದಾಗ ಒಂದು ಕಾರಣ ಆ ಭಾಷೆಯ ಜ್ಞಾನವು ಹೆಚ್ಚು ಜನರಿಗೆ ಇಲ್ಲದೇ ಇರುವುದು, ಬೇರೆ ಯಾವ ಭಾಷೆ ಪ್ರಚಾರದಲ್ಲಿದೆಯೋ ಆ ಭಾಷೆಯಲ್ಲಿರುವವರು ಇದರ ಬಗ್ಗೆ ಉಲ್ಲೇಖ ಮಾಡದೇ ಇರುವುದು, ಎಲ್ಲ ತಾನೇ ಕಂಡುಹಿಡಿದೀವಿ ಅನ್ನೋ ಹಾಗೆ ಇದನ್ನು ಹೇಳುವುದು, ಈ ರೀತಿಯಾಗೆಲ್ಲ ಆಗಿರುವುದರಿಂದ ಇದು ಆ ಒಂದು ಭ್ರಾಂತಿ ತುಂಬ ಜನರಿಗೆ ಬಂದಿದೆ. ಆದ್ದರಿಂದ ಈ ರೀತಿಯಾಗಿ ನಮ್ಮ ಧರ್ಮದಲ್ಲಿ ನಮ್ಮ ಹಿಂದಿನವರು ಅನೇಕ ವಿಷಯಗಳನ್ನು ಹೇಳಿದ್ದಾರೆ. ಮನುಷ್ಯನ ಜೀವನಕ್ಕೆ ನಿಜವಾಗಲೂ ಸಹ ಯಾವುದು ಬೇಕಾಗಿದೆಯೋ ಅಂತಹ ವಿಷಯಗಳನ್ನು ನಮ್ಮ ಗ್ರಂಥಗಳಲ್ಲಿ ಹೇಳಿದ್ದಾರೆ. ಆ ಗ್ರಂಥಗಳನ್ನು ತಿಳಿದಿರತಕ್ಕಂಥವರು ಈ ವಿಷಯಗಳನ್ನು ಎಲ್ಲರಿಗೂ ಸಹ ಹೇಳುವಂತಹ ಒಂದು ವಿಶೇಷವಾದ ಪ್ರಯತ್ನವನ್ನು ಇನ್ನೂ ವಿಶೇಷವಾಗಿ ಮಾಡಬೇಕಾಗಿದೆ. ಈಗ ಇಲ್ಲಿ ಪ್ರಕೃತದಲ್ಲಿ ನಾವು ಪ್ರಕೃತ ಮನುಸರಾಮಃ ಅಂತ ಹೇಳುವುದಾದರೆ, ಇಲ್ಲಿ ಈಗ ಪ್ರಕೃತದಲ್ಲಿ ಮಕ್ಕಳಿಗೆ ಇಂತಹ ಒಂದು ಶಿಬಿರವನ್ನು ನಡೆಸಿ ನಮ್ಮ ಗ್ರಂಥಗಳಲ್ಲಿ ಏನೇನು ಉತ್ತಮವಾದಂತಹ ವಿಷಯಗಳನ್ನು ಉಪದೇಶ ಮಾಡಿದ್ದಾರೋ ಆ ವಿಷಯಗಳನ್ನು ಇಲ್ಲಿ ಹೇಳ್ಕೊಳ್ತಾ ಇರುವುದು ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಇದು ಇಂತಹ ಒಂದು ಕಾರ್ಯವು ಕೆಲವು ವರ್ಷಗಳಿಂದ ಆರಂಭ ಮಾಡಿ ನಡೆಸ್ತಾ ಇದ್ದೀರಿ ಕಾರ್ಯವನ್ನು, ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಈ ರೀತಿಯಂತಹ ಶಿಬಿರಗಳು ಹೀಗೆ ನಿರಂತರವಾಗಿ ನಡೆಯಬೇಕು ಮತ್ತು ಮಕ್ಕಳಿಗೆ ಇದರ ಬಗ್ಗೆ ಚೆನ್ನಾಗಿ ಹೇಳಿಕೊಡಬೇಕು. ಮತ್ತು ಪ್ರತಿಯೊಂದು ವರ್ಷವೂ ಸಹ ಇನ್ನೂ ಹೆಚ್ಚು ಜನ ಮಕ್ಕಳು ಇಲ್ಲಿಗೆ ಬಂದು ಇದರಲ್ಲಿ ವಿಶೇಷವಾಗಿ ಭಾಗವಹಿಸಬೇಕು. ಮತ್ತು ತಂದೆ ತಾಯಿಗಳು ಸಹ ತಮ್ಮ ಮಕ್ಕಳನ್ನು ಇಂತಹ ಶಿಬಿರಗಳಿಗೆ ಕಳಿಸಬೇಕು. ಮಕ್ಕಳಿಗೆ ನಿಜವಾಗಲೂ ಒಳ್ಳೆಯದು ಮಾಡಬೇಕು, ನಮ್ಮ ಮಕ್ಕಳಿಗೆ ನಿಜವಾಗಲೂ ಒಳ್ಳೆಯದಾಗಬೇಕು, ನಮ್ಮ ಮಕ್ಕಳಿಗೆ ನಿಜವಾಗಲೂ ನಾವು ಉಪಕಾರ ಮಾಡಬೇಕು ಅಂತಿದ್ದರೆ ಖಂಡಿತವಾಗಿಯೂ ಇಂತಹದ್ದಕ್ಕೆ ಕಳಿಸಲೇಬೇಕು. ಇಲ್ಲ ಅಂತಂದರೆ ಆಗ ನಮ್ಮ ಮಕ್ಕಳಿಗೆ ನಾವೇ ದ್ರೋಹವನ್ನು ಮಾಡಿದ ಹಾಗಾಗುತ್ತೆ. ಒಳ್ಳೆಯ ವಿಷಯಗಳನ್ನು, ಸಂಸ್ಕಾರವನ್ನು ನಮ್ಮ ಮಕ್ಕಳಿಗೆ ನಾವು ಕೊಡಲಿಲ್ಲ ಅಂತಂದರೆ ಆಗ ನಿಜವಾಗಲೂ ನಮ್ಮ ಮಕ್ಕಳಿಗೆ ನಾವೇ ದ್ರೋಹ ಮಾಡಿದಂತೆ ಆಗುತ್ತೆ. ಬೇರೆ ಯಾರೂ ದ್ರೋಹ ಮಾಡಬೇಕಾಗಿಲ್ಲ, ನಾವೇ ಮಾಡಿದ ಹಾಗೆ ಆಗಿಬಿಡುತ್ತೆ. ಆದ್ದರಿಂದ ಆ ಒಳ್ಳೆಯ ವಿಷಯಗಳನ್ನು ಹೇಳಿಕೊಡುವಂತಹ ಒಂದು ಕಾರ್ಯಕ್ರಮವನ್ನು ಈಗ ಮಾಡ್ತಾ ಇರುವುದು. ಈ ಹಿಂದೆ ಬಾಲಕರಿಗೆ ವಿಶೇಷವಾಗಿ ಒಂದು ಶಿಬಿರವನ್ನು ನಡೆಸಿದ್ದೀರಿ, ನಡೆಸಿ ಮುಗಿಸಿದ್ದೀರಿ. ಈಗ ಬಾಲಿಕೆಯರಿಗೆ ವಿಶೇಷವಾಗಿ ಈ ಒಂದು ಶಿಬಿರವನ್ನು ನಡೆಸ್ತಾ ಇರುವುದು ತುಂಬ ಸಂತೋಷಕರವಾದಂತಹ ಒಂದು ವಿಷಯ. ನಮ್ಮ ಮತ್ತೊಂದು ವಿಷಯ ಏನು ಅಂತಂದರೆ, ನಮ್ಮ ಧರ್ಮದಲ್ಲಿ ಬಾಲಕರಿಗೆ ಅವರಿಗೆ ಒಂದು ರೀತಿಯಾದಂತಹ ಒಂದು ಪ್ರಾಧಾನ್ಯ, ಪುರುಷರಿಗೆ ಅವರಿಗೆ ಒಂದು ರೀತಿಯಾದಂತಹ ಒಂದು ಪ್ರಾಧಾನ್ಯ, ಹೆಣ್ಣು ಮಕ್ಕಳಿಗೆ ಸ್ತ್ರೀಯರಿಗೆ ಅವರಿಗೆ ಒಂದು ರೀತಿಯಾದಂತಹ ಪ್ರಾಧಾನ್ಯ. ಇಬ್ಬರಿಗೂ ಒಂದು ಪ್ರಾಧಾನ್ಯ ಇದ್ದೇ ಇದೆ ಶಾಸ್ತ್ರದಲ್ಲಿ. ಅವರಿಗೆ ಒಂದು ರೀತಿಯ ಆ ಪ್ರಾಧಾನ್ಯದ ವಿಷಯದಲ್ಲಿ ಸ್ವಲ್ಪ ಭೇದ ಇದೆ, ಆದರೆ ಇಬ್ಬರಿಗೂ ಪ್ರಾಧಾನ್ಯ ಅನ್ನೋದು ಇದ್ದೇ ಇದೆ. ಅವರ ಒಂದು ಪ್ರಾಧಾನ್ಯ ಒಂದು ರೀತಿಯಾಗಿ, ಇವರ ಒಂದು ಪ್ರಾಧಾನ್ಯ ಇನ್ನೊಂದು ರೀತಿಯಾಗಿ ಅಷ್ಟೇ ಹೊರತು ಇಲ್ಲಿ ಎಲ್ಲರಿಗೂ ಸಹ ಒಂದು ಪ್ರಾಧಾನ್ಯವನ್ನು ಕೊಟ್ಟಿದ್ದಾರೆ, ಎಲ್ಲರನ್ನೂ ಸಹ ಗೌರವಿಸಬೇಕು ಅನ್ನುವಂತಹ ವಿಷಯವನ್ನು ನಮ್ಮ ಧರ್ಮವು ಯಾವತ್ತಿಂದಲೂ ಹೇಳ್ತಾನೇ ಇದೆ. ಅದರಲ್ಲೂ ಹೆಣ್ಣು ಮಕ್ಕಳು ಅಂತಂದರೆ ನಮ್ಮ ಮನೆಯಲ್ಲಿ ಅವ್ರಿಗೆ ಹೇಳುವಾಗ, ಅವರ ಬಗ್ಗೆ ಹೇಳುವಾಗ ನಾವು ಹೇಳ್ತೇವೆ, ನಮ್ಮ ಮನೆ ಮಹಾಲಕ್ಷ್ಮಿ ಅಂತ ನಾವು ಹೇಳ್ತೀವಿ. ಹೆಣ್ಣು ಮಕ್ಕಳ ಬಗ್ಗೆ ಹೇಳುವಾಗ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಅಂತ ನಾವು ಹೇಳ್ತಾ ಇರ್ತೀವಿ. ಮತ್ತು ಏನಾದರೂ ಅಮ್ಮನವರ ಆರಾಧನೆ ಮಾಡುವಾಗ ಅವರಿಗೆ ಸುವಾಸಿನಿ ಪೂಜೆಯನ್ನು ಮಾಡ್ತೀವಿ. ಸ್ತ್ರೀಯರಿಗೆ ಸುವಾಸಿನಿ ಪೂಜೆಯನ್ನು ಮಾಡುವುದು, ಕುಮಾರಿ ಪೂಜೆಯನ್ನು ಮಾಡುವುದು, ಇದೆಲ್ಲ ಒಂದು ಕ್ರಮ ಹಿಂದಿನ ಕಾಲದಿಂದಲೂ ಬಂದಿದೆ. ಅಂದರೆ ಅಷ್ಟು ಗೌರವವಾಗಿ ಅವರನ್ನು ನೋಡಿಕೊಳ್ಳಬೇಕು ಅನ್ನುವುದು ಅದರ ಹಿಂದಿನ ಒಂದು ತಾತ್ಪರ್ಯ. ಮತ್ತು ಇನ್ನೊಂದು ವಿಷಯ, ಶಂಕರಾಚಾರ್ಯರು ಅವರ ಚರಿತ್ರೆಯಲ್ಲಿ ನಾವು ನೋಡಿದರೆ, ಶಂಕರಾಚಾರ್ಯರು ಮಂಡನ ಮಿಶ್ರರ ಜೊತೆಗೆ ವಾದವನ್ನು ಮಾಡಬೇಕಾದ್ರೆ ಏನು ಮಾಡಿದರು ಅಂತಂದರೆ, ಆ ವಾದವನ್ನು ಇಬ್ಬರು ವಾದ ಮಾಡಿಕೊಳ್ಳೋ ಹೊತ್ತಿಗೆ ಮಧ್ಯಸ್ಥರೊಬ್ಬರು ಇರಬೇಕು. ಆ ಮಧ್ಯಸ್ಥರು ಯಾರಿರಬೇಕು ಅಂತ ಪ್ರಶ್ನೆ ಬಂತು. ಇಬ್ಬರ ಮಧ್ಯದಲ್ಲಿ ವಾದ ನಡೀತಾ ಇರುವಾಗ ಒಬ್ಬರು ಮಧ್ಯಸ್ಥರಿದ್ದು ಇವರ ಅವರ ಇಬ್ಬರು ಏನೇನು ಮಾತಾಡ್ತಾ ಇದ್ದಾರೆ ಅನ್ನೋದನ್ನೆಲ್ಲ ಗಮನಿಸಿ ಸರಿಯಾಗಿ ಕೊನೆಗೆ ತೀರ್ಪನ್ನು ಕೊಡುವಂತಹ ವ್ಯಕ್ತಿ ಒಬ್ಬ ಇರಬೇಕು. ಅವನನ್ನೇ ಮಧ್ಯಸ್ಥ ಅಂತ ಹೇಳೋದು. ಅವನು ಇವರ ಪಕ್ಷದಲ್ಲೂ ಇರಬಾರ್ದು, ಅವನ ಪಕ್ಷದಲ್ಲೂ ಇರಬಾರ್ದು. ಮಧ್ಯಸ್ಥನಾಗಿ ಇಬ್ಬರ ವಾದವನ್ನು ಸರಿಯಾಗಿ ಕೇಳಿ ಯಾವುದು ಸರಿ ಅನ್ನೋದನ್ನು ತೀರ್ಮಾನ ಮಾಡಿ ಅವರಿಗೆ ತೀರ್ಪನ್ನು ನೀಡಬೇಕು. ಆ ರೀತಿಯಾದಂತಹ ಒಂದು ಕೆಲಸವನ್ನು ಮಧ್ಯಸ್ಥ ಮಾಡಬೇಕು. ಅದನ್ನು ಶಂಕರಾಚಾರ್ಯರು ಮಂಡನ ಮಿಶ್ರರ ಜೊತೆಗೆ ವಾದವನ್ನು ಮಾಡುವಾಗ ಈಗ ಮಧ್ಯಸ್ಥರಾಗಿ ಯಾರಿರಬೇಕು ಅಂತ ಪ್ರಶ್ನೆ ಬಂತು. ಆ ಪ್ರಶ್ನೆ ಬಂದಾಗ ಅಲ್ಲಿ ವ್ಯಾಸ ಮಹರ್ಷಿಗಳು, ಜೈಮಿನಿ ಮಹರ್ಷಿಗಳು ಅವರಿಬ್ಬರು ಹೇಳಿದರು, ಸುರೇಶ್ವರಾಚಾರ್ಯರ ಪತ್ನಿಯಾಗಿರ್ತಕ್ಕಂತಹ ಉಭಯ ಭಾರತಿ ದೇವಿ, ಆ ಉಭಯ ಭಾರತಿ ದೇವಿ ಇಬ್ಬರಿಗೂ ಸಹ ಮಧ್ಯಸ್ಥಳಾಗಿರಬೇಕು, ಮಧ್ಯಸ್ಥಳಾಗಿ ಇವರಿಬ್ಬರ ವಾದವನ್ನು ಕೇಳಿ ಕೊನೆಗೆ ತೀರ್ಪನ್ನು ಕೊಡಬೇಕು ಎಂಬುದಾಗಿ ಹೇಳಿದರು. ಉಭಯ ಭಾರತಿ ದೇವಿ ಅಂತಂದರೆ ಸರಸ್ವತಿಯ ಅವತಾರ. ಯಾವಾಗ ಬ್ರಹ್ಮ ಮಂಡನ ಮಿಶ್ರರಾಗಿ ಅವತಾರ ಮಾಡಿದ್ನೋ, ಪರಮೇಶ್ವರ ಶಂಕರಾಚಾರ್ಯರಾಗಿ ಅವತಾರ ಮಾಡಿದ್ನೋ, ಬ್ರಹ್ಮ ಮಂಡನ ಮಿಶ್ರರಾಗಿ ಅವತಾರ ಮಾಡಿದ್ನೋ, ಆಗ ಸರಸ್ವತಿ ದೇವಿ ಉಭಯ ಭಾರತಿಯಾಗಿ ಅವತಾರವನ್ನು ಮಾಡಿದರು. ಆದ್ದರಿಂದ ಆ ಉಭಯ ಭಾರತಿ ದೇವಿ ಇಲ್ಲಿ ಮಧ್ಯಸ್ಥಳಾಗಿರಬೇಕು ಎಂಬುದಾಗಿ ಅವರು ಹೇಳಿದರು. ಅದರಂತೆ ಉಭಯ ಭಾರತಿ ದೇವಿಯನ್ನು ಮಧ್ಯಸ್ಥರನ್ನಾಗಿ ಮಾಡಿಕೊಂಡು ಇವರಿಬ್ಬರು ವಾದವನ್ನು ಮಾಡ್ತಾಯಿದ್ರು. ಈಗ ವಾದ ಮಾಡ್ತಾ ಇರುವಾಗ ದಿವಸ ಏನಾಗ್ತಾ ಇತ್ತು ಅಂತಂದರೆ, ಉಭಯ ಭಾರತಿ ದೇವಿ ಅವರಿಬ್ಬರ ಕೊರಳಿಗೂ ಒಂದು ಹಾರವನ್ನು ಹಾಕಿಬಿಟ್ಟು ತನ್ನ ಮನೆ ಕೆಲಸಗಳಿಗೆ ತಾನು ಹೋಗ್ತಾ ಇದ್ಲು. ಇಲ್ಲಿ ಮಧ್ಯಸ್ಥರಾಗಿಯೂ ತನ್ನ ಜವಾಬ್ದಾರಿಯನ್ನು ನಿಭಾಯಿಸಬೇಕು, ಮತ್ತು ಮನೆ ಕೆಲಸ ಅದೆಲ್ಲದನ್ನು ಸಹ ಚೆನ್ನಾಗಿ ನೋಡ್ಕೊಳ್ಳಬೇಕಾಗಿದೆ, ಅದೊಂದು ಜವಾಬ್ದಾರಿ ಇದೆ. ಆಗ ಅದನ್ನು ಬಿಡು ಹಾಗಿಲ್ಲ. ಹಾಗಾಗಿ ಮನೆ ಕೆಲಸವನ್ನೆಲ್ಲ ಮಾಡ್ಕೊಳ್ಳಿಕ್ಕೆ ಹೋಗ್ತಾ ಇದ್ಲು. ದಿವಸ ಇವರಿಬ್ಬರಿಗೂ ಆಹಾರವನ್ನು, ಅಂದರೆ ಶಂಕರಾಚಾರ್ಯರು ಸನ್ಯಾಸಿಗಳಾದ್ದರಿಂದ ಅವರಿಗೆ ಭಿಕ್ಷೆಯನ್ನು, ತನ್ನ ಪತಿ ಗೃಹಸ್ಥ ಆದ್ದರಿಂದ ಅವರಿಗೆ ಭೋಜನವನ್ನು, ಇಬ್ಬರಿಗೂ ಒಂದೊಂದನ್ನು ಏರ್ಪಾಟು ಮಾಡಿ ದಿವಸ ವಾದ ಅದೆಲ್ಲ ಮುಗಿದ ಮೇಲೆ ಇವರ ವಾದವು ಒಂದು ಹಂತಕ್ಕೆ ಬಂದ ಮೇಲೆ ಅಲ್ಲಿಗೆ ನಿಲ್ಲಿಸಕ್ಕೆ ಹೇಳಿಬಿಟ್ಟು ಅವರಿಬ್ಬರನ್ನು ಕರೀತಾ ಇದ್ಲು. ಅವರಿಗೆ ಭಿಕ್ಷೆ, ಇವರಿಗೆ ಭೋಜನ ಅಂತ ಆಗ್ತಾ ಇತ್ತು. ಕೊನೆಗೇನಾಯಿತು ಅಂತಂದರೆ ಆ ವಾದದಲ್ಲಿ ಮಂಡನ ಮಿಶ್ರರು ಸೋತರು, ಶಂಕರಾಚಾರ್ಯರು ಗೆದ್ದರು. ಆಗ ಈ ವಿಷಯವನ್ನು ಉಭಯ ಭಾರತಿ ದೇವಿ ಹೇಗೆ ಹೇಳಿದರು ಅಂತಂದರೆ, ಅದನ್ನು ಹಾಗೇ ಶಬ್ದಗಳಲ್ಲಿ ಹೇಳಲಿಲ್ಲ. ಮತ್ತು ಹೇಗೆ ಹೇಳಿದರು ಅಂತಂದರೆ, ದಿವಸ ಶಂಕರಾಚಾರ್ಯರನ್ನು ನೋಡಿ ಈಗ ತಾವು ಭಿಕ್ಷೆಗೆ ದಯಮಾಡಿಸಬೇಕು ಅಂತ ಹೇಳ್ತಿದ್ರು. ಮಂಡನ ಮಿಶ್ರನ್ನು ನೋಡಿ ತಾವು ಭೋಜನಕ್ಕೆ ದಯಮಾಡಿಸಬೇಕು ಅಂತ ಹೇಳ್ತಾ ಇದ್ರು. ಆವತ್ತಿನ ದಿವಸ ಮಾತ್ರ ಅಲ್ಲಿಗೆ ಹೋಗಿ ಇನ್ನಿಬ್ಬರು ಭಿಕ್ಷೆಗೆ ದಯಮಾಡಿಸಬೇಕು ಅಂತ ಹೇಳಿಬಿಟ್ಲು. ಅದರಲ್ಲೇ ತೀರ್ಪು ಬಂದಾಯಿತು. ಅಂದರೆ ಏನು, ಅಲ್ಲಿ ಏನು ತೀರ್ಮಾನ ಏನಿತ್ತು ಅಂತಂದರೆ, ಒಂದು ವೇಳೆ ವಾದದಲ್ಲಿ ಮಂಡನ ಮಿಶ್ರರಿಗೆ ಸೋಲುಂಟಾಯಿತು ಅಂತಂದರೆ ಆಗ ಅವರು ಸನ್ಯಾಸಿಗಳಾಗಬೇಕು ಅಂತ ಅಲ್ಲಿ ಮೊದಲು ಅವರಿಬ್ಬರು ಮಾತಾಡಿಕೊಂಡಿದ್ರು, ಒಂದು ತೀರ್ಮಾನವನ್ನು ಮಾಡಿಕೊಂಡಿದ್ರು. ಒಂದು ವೇಳೆ ಶಂಕರಾಚಾರ್ಯರಿಗೆ ಸೋಲುಂಟಾಯಿತು ಅಂತಂದರೆ ಆಗ ಅವರು ಗೃಹಸ್ಥರಾಗಬೇಕು, ಸನ್ಯಾಸ ಬಿಟ್ಟು ಗೃಹಸ್ಥ ಆಶ್ರಮ ಸ್ವೀಕಾರ ಮಾಡಬೇಕು ಅಂತಿತ್ತು. ಆದರೆ ಮಂಡನ ಮಿಶ್ರರು ಸೋತು ಹೋದ್ರಾದ್ರಿಂದ ಅವರಿಗೆ ಸನ್ಯಾಸವನ್ನು ಸ್ವೀಕಾರ ಮಾಡಬೇಕಾಗಿದೆ. ಸನ್ಯಾಸಿಗಳಾದ ಮೇಲೆ ಮತ್ತೆ ಅವರಿಗೆ ಭಿಕ್ಷೆ. ಆದ್ದರಿಂದ ಕೊನೆಗೆ ಹೋಗಿ ಹೇಳಿದರು, ಈಗ ಇಬ್ಬರೂ ಸಹ ಭಿಕ್ಷೆಗೆ ಬರಬೇಕು. ದಿವಸ ಒಬ್ಬರು ಭಿಕ್ಷೆ ಒಬ್ಬರು ಭೋಜನ ಅಂತ ಇರ್ತಿತ್ತು, ಈಗ ಮಾತ್ರ ಇಬ್ಬರಿಗೂ ಭಿಕ್ಷೆ, ಇಬ್ಬರು ಭಿಕ್ಷೆಗೆ ಸಿದ್ಧ ಮಾಡಿ ಆಗಿದೆ, ಬರಬೇಕು ಅಂತ ಕರೆದರು. ಆಗ ಅದರೊಳಗೆ ತೀರ್ಮಾನ ಬಂದಾಯಿತು. ಹಾಗಿದ್ರೆ ಇವರು ಸೋತು ಹೋದರು, ಇನ್ನಿವರು ಸನ್ಯಾಸ ತಗೊಳ್ಳೇಬೇಕು ಅಂತ ಆಯಿತು ಅಂತ. ಹೀಗೆ ಆ ಒಂದು ಕಾಲದಲ್ಲಿ ಅಂದರೆ ಆ ಸಂದರ್ಭದಲ್ಲಿ ಅವರ ವಾದಕ್ಕೂ ಸಹ ಮಧ್ಯಸ್ಥರನ್ನಾಗಿ ಆ ಉಭಯ ಭಾರತಿ ದೇವಿಯನ್ನಿಟ್ಟುಕೊಂಡು ಹೀಗೆ ವಾದವನ್ನು ಮಾಡಿದರು. ಈ ರೀತಿಯಾಗಿ ಹಿಂದಿನ ಕಾಲದಿಂದಲೂ ಒಂದು ವಿಶೇಷವಾದಂತಹ ಪ್ರಾಧಾನ್ಯವನ್ನು ಕೊಟ್ಟು ತುಂಬ ಒಂದು ಗೌರವವಾಗಿ ನೋಡಿಕೊಳ್ಳುವಂತಹ ಒಂದು ಕ್ರಮ ಹಿಂದಿನ ಕಾಲದಿಂದಲೂ ಸಹ ಬಂದಿದೆ. ಹೀಗೆ ನಮ್ಮ ಧರ್ಮ ಪ್ರತಿಯೊಬ್ಬ ಮನುಷ್ಯನ ವಿಷಯದಲ್ಲೂ ಸಹ ಮನುಷ್ಯನು ಅತ್ಯಂತ ಗೌರವದಿಂದ ವರ್ತಿಸಬೇಕು. ಅವನು ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ದೊಡ್ಡವನಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ಎಲ್ಲರ ವಿಷಯದಲ್ಲೂ ಸಹ ಒಂದು ಗೌರವವಾದಂತಹ ಭಾವನೆಯಿಂದ ಹೇಗೆ ನಡ್ಕೊಳ್ಳಬೇಕು ಅನ್ನುವಂತಹ ವಿಷಯವನ್ನು ನಮ್ಮ ಧರ್ಮವು ನಮಗೆ ತಿಳಿಸ್ತಾ ಇದೆ. ಹೀಗೆ ಆ ಅನೇಕ ವಿಷಯಗಳನ್ನು ನಮ್ಮ ಧರ್ಮವು ತಿಳಿಸ್ತಾ ಇದೆ. ಇಂತಹ ಒಂದು ವಿಷಯಗಳನ್ನು ನಮ್ಮ ಸಂಪ್ರದಾಯಗಳನ್ನು ತಿಳಿಸುವಂತಹ ಒಂದು ಕಾರ್ಯಕ್ರಮ ಇಲ್ಲಿ ಮಾಡ್ತಾ ಇರುವುದು ಸಂತೋಷಕರವಾದಂತಹ ಒಂದು ವಿಷಯ. ಈ ಒಂದು ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾವು ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಮತ್ತೊಂದು ಮುಖ್ಯವಾದ ವಿಷಯ ಏನು ಅಂತಂದರೆ, ಈ ಪ್ರಪಂಚದಲ್ಲಿ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ವಿಚಾರ ಮಾಡಿ ಯಾವುದಾದ್ರೂ ಒಂದು ವಿಷಯವನ್ನು ತಿಳ್ಕೊಳ್ಳುವಂತಹ ಸ್ವಭಾವದವರು ಯಾರಿರ್ತಾರೋ ಅವರ ಮನಸ್ಸಿನಲ್ಲಿ ಕೆಲವು ಪ್ರಶ್ನೆಗಳು ಬರ್ತಾ ಇರುತ್ತೆ. ಅಂದರೆ ಏನು, ಈಗ ಈ ಪ್ರಪಂಚ ಇದೆ, ಇಷ್ಟು ವಿಸ್ತಾರವಾದಂತಹ ಪ್ರಪಂಚ ಇದೆ, ಈ ಪ್ರಪಂಚದ ಸೃಷ್ಟಿ ಇದು ಹೇಗಾಯಿತು, ಮತ್ತು ಪುಣ್ಯ ಅಂದರೆ ಏನು, ಪಾಪ ಅಂದರೆ ಏನು, ಧರ್ಮಾಧರ್ಮಗಳು ಅಂದರೆ ಏನು, ಮನುಷ್ಯನಿಗೆ ಸುಖ ಎಲ್ಲಿಂದ ಪ್ರಾಪ್ತವಾಗುತ್ತೆ, ಅವನ ದುಃಖಕ್ಕೆ ಕಾರಣ ಏನು, ಅವನಿಗೆ ಸುಖವು ಹೋಗಿ ದುಃಖ ಬರಬೇಕು, ಅವನಿಗೆ ದುಃಖವು ಹೋಗಿ ಶಾಶ್ವತವಾಗಿ ಸುಖ ಬರಬೇಕು ಅಂತಂದರೆ ಅದಕ್ಕೆ ಅವನೇನು ಮಾಡಬೇಕು, ಮತ್ತು ಒಬ್ಬ ಮನುಷ್ಯ ತನ್ನ ಶರೀರವನ್ನು ಬಿಟ್ಟ ಮೇಲೆ ಎಲ್ಲಿಗೆ ಹೋಗ್ತಾ ಇದ್ದಾನೆ, ಎಲ್ಲಿಂದ ವಾಪಸ್ ಬಂದು ಪುನಃ ಶರೀರವನ್ನು ಗ್ರಹಣ ಮಾಡ್ತಾ ಇದ್ದಾನೆ, ಇತ್ಯಾದಿ ಎಲ್ಲ ಪ್ರಶ್ನೆಗಳು ಮನುಷ್ಯನಿಗೆ ಬರ್ತಾ ಇರುತ್ತೆ. ಈ ಭಗವಂತ ಅಂತಂದರೆ ಯಾರು, ಅವನ ಸ್ವಭಾವ ಏನು ಅಂತ ಹೀಗೆಲ್ಲ ಪ್ರಶ್ನೆಗಳು ಸ್ವಲ್ಪ ವಿಚಾರ ಮಾಡಿ ತಿಳ್ಕೊಳ್ಳುವ ಸ್ವಭಾವ ಎಲ್ರಿಗೂ ಹಾಗೆ ಬರುವುದಿಲ್ಲ, ಕೆಲವರಿಗೆ ಮಾತ್ರ ಬರುತ್ತೆ ಇಂಥ ಪ್ರಶ್ನೆಗಳು. ಯಾವುದಾದ್ರೂ ಒಂದು ವಿಷಯವನ್ನು ಚೆನ್ನಾಗಿ ವಿಚಾರ ಮಾಡಿ ತಿಳ್ಕೊಳ್ಳುವ ಸ್ವಭಾವ ಕೆಲವರಿಗಿರುತ್ತೆ ಲೋಕದಲ್ಲಿ, ಅಂಥವರಿಗೆ ಬರುತ್ತೆ. ಈ ಎಲ್ಲ ಪ್ರಶ್ನೆಗಳಿಗೂ ಸಹ ಸರಿಯಾದಂತಹ ಒಂದು ಉತ್ತರವನ್ನು ಕೊಟ್ಟಂತಹ ಏಕಮಾತ್ರ ಧರ್ಮ ಅಂತಂದರೆ ಅದು ನಮ್ಮ ಧರ್ಮ.